ಹಾಯ್ ಸೋನು.
ಹಾಯ್.
ಏನು ಮಾಡತ್ತಿ ಈಗ?
ನಾ ಅವಲಕ್ಕಿ ಮಾಡಾತೀನಿ.
ಅವಲಕ್ಕಿ ಮಾಡತ್ತಿ?
ತೋರಿಸ್ಲಿ ಹಾಂ ನೋಡಿ ನಾನು ಈಗ ಅವಲಕ್ಕಿ ಮಾಡಾತೀನಿ.
ಹಾಂ ತೋರಿಸ್ ಏನೇನು ಹಾಕತ್ತಿ ಅದಕ್ಕೆ ಅವಲಕ್ಕಿಗೆ? ಹ್ಞೂ
ಉಳ್ಳಾಗಡ್ಡಿ, ಈರುಳ್ಳಿ ಟೊಮೆಟೊ ಕರಿಬೇವು ಮೆಣ್ಸಿನ್ಕಾಯಿ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಂ
ಹಾಂ. ಹಾಂ ರೆಡ್ ಮೆಣಸಿನ್ಕಾಯಿ ತೊಗೊಂಡು ರೆಡ್ ಮೆಣಸಿನ ರೆಡ್ ಚಿಲ್ಲಿ ತೊಗೊಂಡು
ಗ್ರೀನ್ ಚಿಲ್ಲಿ ಇಲ್ಲ ಅದಕ್ಕೆ ರೆಡ್ ಚಿಲ್ಲಿ ಹಾಕಾತೀನಿ ಹ್ಞೂ ನೋಡಿದ್ರಲ್ಲ ಹಾಂ ಎಸ್ ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೋದು.
ಹೌದಾ? ಹೌದಾ? ಮಾಡಿ ನೋಡೋಣ. ನೋಡ್ರಿ ಏನೋ ಮಾಡತ್ತಾಳ ಈಕೆ. ಏನೂ ಇಲ್ಲ. ಅವಲಕ್ಕಿನ ಮಾಡತ್ತಾಳು ಅದ್ರಾಗ ಏನು ಚೇಂಜಸ್ ಇಲ್ಲ ಅದ್ರ ಸ್ವಲ್ಪ
ಹ್ಞೂ ಅದ್ರಾಗ ಏನು ಚೇಂಜಸ್ ಇಲ್ಲ, ನೋಡ್ಕೋರಿ ಮತ್ತೆ ಏನೇನು ಹಾಕೋದು ಏನು ಅಂತಂದು
ಹಾಂ ಗೊತ್ತಿರ್ತೈತಿ ಭಾಳ ಮಂದಿಗೆ ಆದ್ರೆ ಈಗ ಏನೇನು ಹಾಕ್ತಾ ಗೊತ್ತಿಲ್ಲ ನೋಡ್ರಿ ಈಗ.
ಹಾಂ ಆಯೇ. ಹಾಂ ಓಕೆ, ನಾನು ಈಗ ಅವಲಕ್ಕಿ ಇದನ್ನ ನೆನೆಸಿಟ್ಕೊಂಡೇನಿ.
ಒಂಥರ ಏನು ಚೆನ್ನಾಗಿರ್ತೈತಿ. ನೆನೆಸಿಟ್ಟ ನೋಡ್ರಿ
ಈಗ ನೆನೆಸಿಟ್ಕೊಂಡೇನಿ. ಓಕೆ, ಆಮೇಲೆ ಏನು ಮಾಡತ್ತೀನಿ ಅಂದ್ರೆ ಈಗ ಎಣ್ಣೆ ಕಾಯಿ ಇಟ್ಕೊಂಡೇನಿ. ಎಣ್ಣೆ ಕಾಯಿ ಇಟ್ಕೊಂಡಿನಿ ಬಾಣಲೆಯಲ್ಲಿ.
ಬಾಣ್ಲಿಲಿ? ಹ್ಞೂ
ಇವಾಗ ನಾನು ಸಾಸಿವೆ ಹಾಕ್ತಾಯಿದ್ದೀನಿ
ತೋರಿಸ್ಲಾ ಇಲ್ಲ ಸಾಸ್ವಿ? ತೋರಿಸ್ಬೇಕಾ? ಹ್ಞೂ ಹ್ಞೂ
ಓಕೆ, ಸಾಸಿವೆ ಹಾಕ್ತಾ ಅದು ಸಾಸಿವೆ ಚಟಾಪಟ ಸಿಡಿಬೇಕು. ಓಕೆ,
ಸೌಂಡ್ ಕೇಳಾಯ್ತು ಅನ್ಕೋತೇನಿ ಈಗ ಚಟ್ಪಟ್ ಚಟ್ಪಟ್ ಅಂತೇಳಿ.
ಚಟಾಪಟ. ಹಾಂ ಸಾಸಿವೆ ಆದಮೇಲೆ ಇದು ಜೀರಿಗೆ ಹಾಕಬೇಕು ಜೀರಿಗೆ ಒಂದು ಸ್ವಲ್ಪ ಹಾಕಿ ಇಷ್ಟು ಹಾಕಬೇಕು ನೋಡ್ರಿ ಇಲ್ಲಿ.
ತೋರಿಸ್ ನೋಡೋಣ.
ಯಾಕೆಂದರೆ ನಾವಿಬ್ಬರಿಗಷ್ಟೇ ಮಾಡ್ಕೊತಿದ್ದೀನಿ ನಾನು.
ಜೀರಿಗೆ ಒಂಚೂರು ಹಾಕತ್ತಾಳ ಹ್ಞೂ
ಇಬ್ಬರಿಗೆ ಒಂದು ಸ್ವಲ್ಪ ಸಾಕು.
ಹ್ಞೂ
ನಾವೇನು ಬೆಳಗ್ಗೆ ಏನು ಜಾಸ್ತಿ ಏನು ಮಾಡಲ್ಲ, ಯಾಕೆಂದ್ರೆ ನಮ್ಮ ಮನೆಯವರು ಮತ್ತು ಆಮೇಲೆ ನಂಗೆ ಏನು ಹೇಳ್ಯಾರ ಅಂದ್ರೆ ಆಮೇಲೆ ನಾನು ಇದನ್ನು ಮಾಡಬೇಕು ಹ್ಞೂ ಸ್ವಲ್ಪ ನನ್ನ ಮನೇಲಿ ಶೇಂಗಾ ಬೀಜ ಇಲ್ಲ, ಅದಕ್ಕೋಸ್ಕರ ನಾನು ಕಡಲೆ ಬೀಜ, ಶೇಂಗಾ ಬೀಜ ಖಾಲಿ ಆಗ್ಯಾವ ಅದಾಗ ಒಂದೆರಡು ಕಡಲೆ ಬೀಜ ಹಾಕ್ತೀನಿ ಇವು ಚೆನ್ನಾಗಿ ಆಗ್ತವೆ ನಂಗೆ.
ಚಟ್ಪಟ್ ಹ್ಞೂ ನಾನ್ ವೆಜ್ ಮಾಡಂತ ಹೇಳಿದ್ದೀನಿ. ಹ್ಞೂ ಹ್ಞೂ ಹಾಕಿ ಕಡ್ಲಿ ಬೀಜ ಹಾಕಿದ ನೋಡ್ರಿ ಇಲ್ಲ, ಇದೊಂಥರ ಏನೋ ಬೇರೆ ಥರ ಮಾಡ್ತಾಳೆ ಇವಳು.
ಹಾಂ ಹಾಂ ಆಮೇಲೆ ನನಗೆ ಏನು ಗೊತ್ತಾ ನನಗೆ ಇದು ಅಂದ್ರೆ ಇಷ್ಟ ಏನಂದ್ರೆ
ಹ್ಞೂ ಈ ಕಡೆ ನೋಡಿ ಹೇಳಕ್ ಗೊತ್ತಾಗ್ತೈತಿ ಯಾವ್ದಂದ್ರ ಹಾಕು
ಆ ಪೇಪರ್ ಅವಲಕ್ಕಿ ಇರುತ್ತಲ್ಲ, ಹಾಂ ಎಲ್ಲ ಹಾಕಿದೆ.
ಎಲ್ಲ ಮಿಕ್ಸ್ ಮಾಡಿವಿ
ಪೇಪರ್ ಅವಲಕ್ಕಿ ಇರುತ್ತಲ್ಲ, ಹಾಂ ನಿಂಗೆ ಪೇಪರ್ ಅವಲಕ್ಕಿ ಗೊತ್ತಾ?
ಫ್ರೈ ಮಾಡ್ಕೋಬೇಕೇನು ಅದನ್ನೆಲ್ಲ? ಯಾವ್ದ? ಹಾಂ ಪೇಪರ್ ಅವಲಕ್ಕಿ
ಪೇಪರ್ ಅವಲಕ್ಕಿ. ನಂಗೆ ಅದು ಇಷ್ಟ ಆಗ್ತೈತಿ. ಇದು ನಿನಗಿಷ್ಟ.
ಹಾಂ ಯಾವ್ದಾದ್ರು ನಡೀತದಪ್ಪ ನನಗೆ, ಇದಂತೇನಿಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕೇನಿದನ್ನ?
ಹಾಂ ಈಗ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಹ್ಞೂ ಇದಕ್ಕೊಂದು ಚೇಂಜಸ್ ಏನಂದ್ರ ಏನು ಹಾಕಿರ್ತಿ ಬೇರೆ ಏನು ಹಾಕಿದಿಲ್ಲ ಅದೇನದ?
ಕಡಲೆ ಇದು ಕಡಲೆ ಎಂತ ಬೇಳೆ ಹಾಕೊಂಡು ಕಡಲೆಬೇಳೆ
ಹಾಂ ಕಡಲೆಬೇಳೆ ಹಾಕಿರ್ತಾಳೆ ಇದ್ರೊಳಗೆ.
ಮೆಣ್ಸಿನ್ಕಾಯಿ ಗ್ರೀನ್ ಇಲ್ಲ, ಸೊ ಅದಕ್ಕೆ ರೆಡ್ ಹಾಕೊಂಡೀನಿ.
ನಿಮ್ಮ ಕಡೆ ಗ್ರೀನ್ ಇದ್ರೆ ಗ್ರೀನ್ ತಗೋಬೋದು ನೀವು.
ನಾನು ಮತ್ತೆ ಇದ್ರ ಮೇಲೆ ಸ್ವಲ್ಪ ಸಕ್ಕರೆ ಉದುರಿಸ್ತೀನಿ.
ಹ್ಞೂ ಹಾಂ
ಹ್ಞೂ ಇದ್ರ ಮೇಲೆ ಸ್ವಲ್ಪ ಸಕ್ಕರೆ ಉದುರಿಸ್ತೀನಿ ನೋಡಿಲ್ಲಿ ಸಕ್ಕರೆ.
ಹಾಂ. ಸ್ವಲ್ಪ ಸಕ್ಕರೆ ಯೂಸ್ ಮಾಡ್ತಾಳೆ
ಯಾಕಂದ್ರೆ ಟೇಸ್ಟ್ ಆಗುತ್ತೆ. ನಂಗೆ ಸ್ವಲ್ಪ ಸ್ವೀಟ್ ಸ್ವೀಟ್ ಖಾರ ಖಾರ ಇರಬೇಕು ಅಡುಗೆ ಎಲ್ಲ.
ಅದೊಂಥರ ಚೆನ್ನಾಗಿರ್ತೈತಿ ಸ್ವೀಟ್ ಸ್ವೀಟ್ ಖಾರ ಖಾರ ಹೌದಿಲ್ಲ?
ಹಾಂ ಹೌದು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಇದು ಆಗ್ತೈತಿ.
ಫ್ರೈ ಆಗ್ತಾ ಐತೆ.
ಫ್ರೈ ಚೆನ್ನಾಗಿ
ಚೆನ್ನಾಗಿ ಫ್ರೈ ಆಗೋ ತನ ಇದನ್ನ ಹಾಕ್ಬಾರ್ದು.
ಹಾಂ.
ಅಂದ್ರೆ ಒಂದು ಸ್ವಲ್ಪ ಇದನ್ನ ಫುಲ್ ಫ್ರೈ ಆಗ್ಬೇಕೇನದ?
ಹಾಂ ಒಂದು ಸ್ವಲ್ಪ ಹಾಂ ಒಂದು ಸ್ವಲ್ಪ ಆಗಬೇಕು.
ಈರುಳ್ಳಿ.
ಆಗ್ತೈತಿ ಬೇಗ.
ಹ್ಮ್.
ಈಗ ಸಕ್ಕರೆ ಹಾಕ್ಯವಲ್ಲ ಅವಾಗ್ಲೇನೆ ಉಪ್ಪು ಹಾಕ್ಬಾರ್ದು.
ಹಾಂ.
ಯಾಕೆ ಹೇಳು?
ಹ್ಮ್.
ಅದು ದೊಡ್ಡದಾಗ್ಬಿಡ್ತೈತೆ ಅಂಟ್ಕೊಂಡ್ಬಿಡ್ತೇವೆ ಎರಡು.
ಹಾಂ ಹಾಂ.
ಆಮೇಲೆ ಉಪ್ಪು ಕಲ್ ಥರ ಸಿಗುತ್ತೆ.
ಹಾಂ ಕಲ್ತಾರ.
ಆಮೇಲೆ ತಿನ್ನೋಕ್ಕಾಗಲ್ಲ. ಇದೆಲ್ಲ ಮೆಲ್ಟ್ ಆಗಬೇಕು ಸಕ್ಕರೆ ಫುಲ್ಲು.
ಸ್ವಲ್ಪ ಮೆಲ್ಟ್ ಆದ್ಮೇಲೆ ಆಮೇಲೆ ಯೂಸ್ ಮಾಡ್ಕೊಳ್ಳಿ.
ಹ್ಞೂ ಮೆಲ್ಟ್ ಆದಮೇಲೆ ಆಮೇಲೆ ಇದು ಮಾಡೋದು.
ಹಾಂ. ಹಾಕೋಬೋದು ಆಮೇಲೆ ನಡೀತೈತಿ.
ಹಾಂ.
ಹ್ಞೂ
ಇವಾಗ ನೋಡಿ ಇದು ಚೆನ್ನಾಗಿ ಫ್ರೈ ಆಗ್ತೈತಿ.
ಹ್ಞೂ ನೋಡ್ರಿ ಚೆನ್ನಾಗಿ ಫ್ರೈ ಆಗತೈತಿ.
ನೋಡಿದ್ರಲ್ಲ? ಫ್ರೈ ಆಗ್ತೈತಿ.
ಹ್ಞೂ ಇದಾದ್ಮೇಲೆ ಎಲ್ಲ ಫ್ರೈ ಆದಮೇಲೆ
ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕೋಬೇಕು.
ಸ್ವಲ್ಪ ತೋರಿಸಿ ಎಷ್ಟು?
ಹಾಂ ಸ್ವಲ್ಪ ಅಂದ್ರೆ ರುಚಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕೋಬೇಡ್ರಿ.
ಹ್ಞೂ ನಿಮಗೆ ಎಷ್ಟು ಬೇಕಾಗ್ತೈತಿ ಅಷ್ಟು ಯೂಸ್ ಮಾಡ್ರಿ ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ.
ಯಾಕೆಂದ್ರೆ ನಾನು ಹ್ಞೂ ನಾ ಇಷ್ಟು ಹಾಕೊಂಡೇನು ಉಪ್ಪು ನನಗೆ ಸಾಕು.
ಹ್ಞೂ
ಉಪ್ಪಲ್ಲೇ ಇನ್ನೊಂದು ಸ್ವಲ್ಪ ಫ್ರೈ ಮಾಡಬೇಕು.
ಹ್ಞೂ ಅಂದರೆ ಎಲ್ಲ ಕಡೆ ಇದನ್ನ ಆ್ಯಡ್ ಆಗ್ತೈತೆ
ಓಕೆ ಹಾಂ ಎಸ್ ಫ್ರೈ ಆಗ್ತೈತಲ್ಲ ಆವಾಗಲೇ ಹೆಂಗಿತ್ತು ಇವಾಗ ನೋಡ್ರಿ ಹೆಂಗಾತು.
ಹಾಂ. ಇವಾಗ ನೋಡ್ರಿ ಈ ಥರ ಆಯ್ತದ.
ಹ್ಞೂ ಯಾರಿಗೆ ಅವಲಕ್ಕಿ ಇದು ಈಸಿಯಾಗಿ ಮಾಡ್ಕೊಳ್ಳೋದು.
ಹಾಂ.
ಅರ್ಜೆಂಟ್ ಟೈಮಲ್ಲಿ ಯಾರಿಗೆ ಬರಲ್ಲ ನೋಡಿ ಕಲ್ಕೊಳ್ಳಿ ಮಾಡೋ ಅವಲಕ್ಕಿನ.
ಎಲ್ಲರಿಗೂ ಬರ್ತಿರ್ತೈತಿ ಆದರೆ ಕೆಲವೊಬ್ರಿಗೆ ಬರ್ತಿರಂಗಿಲ್ಲ.
ಹಾಂ.
ಇದೊಂಥರ ಡಿಫ್ರೆಂಟ್ ಆಗೈತಿ.
ಹ್ಞೂ
ನೋಡಿ ಮಾಡ್ಕೊಳ್ರಿ.
ನೋಡಿ ಮಾಡ್ಕೊಳ್ಳಿ ತಿನ್ಕೊಳ್ಳಿ.
ಹ್ಞೂ ಇಷ್ಟ ಅಲ್ಲ ಇನ್ನೂ ಹಾಕೋದೈತೆ ಐಟಮ್ಸ್.
ಹಾಂ ಆಮೇಲೆ ಅರಿಶಿನ ಹಾಕಬೇಕು. ಓಕೆ
ಎಷ್ಟು? ಒಂದು ಸ್ವಲ್ಪ ಚಿಟಿಕೆ ಅಷ್ಟ.
ಇಷ್ಟು.
ಹ್ಞೂ
ಹಾಂ ಅರಿಶಿನ ಆಯಿತು ಹಾಕಿದ್ದು.
ಹಾಂ ಮತ್ತೆ?
ಮತ್ತೇನು?
ಮತ್ತೇನು ಹಾಕಬೇಕು ಅರ್ಶಿನ ಅಷ್ಟು ಹಾಕಿ.
ಅರಿಶಿನ ಅಂದಮೇಲೆ ಮುಗೀತು ಮತ್ತೆ ಹಾಕೋದೇನಿಲ್ಲ ಅವಲಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಬಾರಿಸಿ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬೇಕು.
ಮತ್ತೇನೂ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹಾಂ.
ಹೌದಲ್ಲ? ಮತ್ತೆ ಅದನ್ನು ಹೇಳಿಲ್ಲ ನೀ ಮಿಕ್ಸ್ ಮಾಡ್ಬೇಕಂತೇಳಿ.
ಹೌದು. ಮಿಕ್ಸ್ ಮಾಡತ್ತೇನಲ್ರಿ ಮತ್ತೆ. ಮಿಕ್ಸ್ ಮಾಡ್ದಂಗ ಮಾಡ್ತಾರ ಮತ್ತ? ಚಂದ ಚಂದ ಐತಿ ನೋಡಪ್ಪ.
ಮಾಡು ಮಾಡು.
ನೋಡಿ. ಓಕೆ
ನೋಡ್ರಿ ಇಲ್ಲಿ ಕಲರಿಂಗ್ ಈ ಥರ ಬಂತದ.
ಹಾಂ. ಪೋಯ ಅವಲಕ್ಕಿ ಹಾಕುನು.
ಹ್ಞೂ ಹ್ಞೂ ನಾವು ಪೋವೆ ಅಂತೀವಿ ನಿಮ್ಮ ಕಡೆ ಅವಲಕ್ಕಿ ಅಂತಾರ. ಹ್ಞೂ
ನೋಡಿಲ್ಲ ಬಾಣಲೆ ಇದು ಪಾತ್ರೆಯಲ್ಲಿರೋ ಎಲ್ಲ ಅವಲಕ್ಕಿ ಹಾಕಿದೆ ಆಮೇಲೆ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ಇದನ್ನು ಚೆಂದ ಮಿಕ್ಸ್ ಮಾಡ್ತೀನಿ
ಪಾತ್ರೆ ಎಲ್ಲ ಹಾಕತ್ತಾಳೆ ಎಲ್ಲ ಖಾಲಿ ಮಾಡಿದಾಳೆ ಅದನ್ನು. ಹ್ಞೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತಾಳೆ ಈಗ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಅನಿಸ್ತದ.
ಫಸ್ಟ್ ನನ್ನ ಯಜಮಾನ್ರಿಗೆ ಟೇಸ್ಟ್ ತೋರಿಸ್ತೀನಿ ಯಾಕೆ ಹೇಳು ಅವರೇ ಫಸ್ಟ್ ನೋಡಲಿ ಕಮೆಂಟ್ ಕೊಡ್ತಾರೆ.
ಹ್ಞೂ ನಾ ತಿಂದಾದ್ಮೇಲೆ ಅದು ಕರೆಕ್ಟ್ ಇತ್ತು ಅಂದ ಮೇಲೆ ಹ್ಞೂ ಏನೇ ಮಾಡಿದ್ರು ಫಸ್ಟ್ ನನಗೆ ಕೊಡ್ತಾಳೆ ಆಕೆ.
ಹೌದು ಯಾಕಂದ್ರೆ ದೇವರಲ್ಲ ಅದಕ್ಕೆ.
ಹ್ಞೂ ಹಾಂ ನಾ ದೇವ್ರ ನೋಡಿ, ನನಗೆ ದೇವ್ರ ಅನ್ನತ್ತಾಳೆ ನನ್ನ ಹೆಂಡತಿ.
ಸ್ವಲ್ಪ ನೋಡಿ ಹೆಂಗಾಗಿದೆ ಅವಲಕ್ಕಿ.
ಹ್ಞೂ ನೋಡಿ ನೋಡಿ ಎಷ್ಟು ಚೆನ್ನಾಗಾಗಿದೆ.
ಅವಲಕ್ಕಿ ಒಂದು ನಿಮಿಷ ನಾನು ಸ್ಪೂನಲ್ಲಿ ತೋರಿಸ್ತೀನಂತೆ ಟೇಸ್ಟ್ ಅವರಿಗೆ.
ನೀವು ಕೂಡ ಮಾಡ್ಕೊಳ್ರಿ ಮನೆಯಲ್ಲಿ. ಹಾಂ.
ಅವ್ರು ತಿಂದು ನೋಡ್ತಾರೆ.
ನೋಡಿ ಇಲ್ಲಿ ಒಂದು ಸ್ಪೂನ.
ಹ್ಞೂ ಒಂದು ಸ್ಪೂನಲ್ಲಿ ಟೇಸ್ಟ್ ತೋರಿಸ್ತೀನಿ, ಯಜಮಾನ್ರಿಗೆ ತಿನ್ನಿಸ್.
ಹಾಂ, ಹಂಗೆ ತೋರಿಸ್ ನೋಡೋಣ ಇಲ್ಲಿ.
ತೋರಿಸ್ತೀನಿ
ಹಂಗೆ ಬಾಯಿಗೆ ಹಾಕು ಒಂಚೂರು. ಹ್ಞೂ ಹ್ಞೂ ಮಸ್ತ್ ಆಗೈತಿ. ನೀವು ಒಂದು ಸ್ಪೂನ್ ತಿಂದು ನೋಡ.
ಹ್ಞೂ ಹೌದಾ?
ಹಂಗೆ ಅದ್ರಾಗಿಂದ ತಿಂತೀನಿ ಅತ್ತೆ ಅಂತ ಏನು ಅನ್ಕೋಕೆ ಹೋಗ್ಬೇಡ್ರಿ. ನಾವು ಇಬ್ಬರೇ ಅದೇವ ಅಂತೇಳಿ ಆ ಥರ ಮಾಡತ್ತೀವಿ. ನೆಕ್ಸ್ಟ್ ನಾವು ಹಂಗೆ ಮಾಡೋದಿಲ್ಲ ಯಾವತ್ತಿದ್ರು.
ಹ್ಞೂ ಉಪ್ಪು ಬರೋಬ್ಬರ ಐತಿ.
ಹ್ಞೂ ಎಲ್ಲ ಕರೆಕ್ಟ್ ಆಗೈತಿ.
ಎಲ್ಲ ಬರೋಬ್ಬರ ಹಾಕ್ತೀನಿ, ಎಲ್ಲ ಕರೆಕ್ಟ್ ಐತಿ ಮಸ್ತ್ ಆಗೈತಿ.
ಮಸ್ತ್ ಆಗೈತಿ. ನೀವು ಈ ಥರ ಈಸಿಯಾಗಿ ಮಾಡ್ಕೋತಿದ್ರ
ನೀವು ಕೂಡ ಈ ಥರ ಅವಲಕ್ಕಿ ಮಾಡ್ಕೊಳ್ರಿ. ಮತ್ತು ನಮಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ
ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿರಿ. ಈಗ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿರಿ ಹಿಂಗೆ ಇಷ್ಟ ನೋಡ್ರಿ ಮಾಡೋದು.
ಬಾಯ್ ಬಾಯ್ ಎಲ್ಲರಿಗೂ.
ಬಾಯ್ ಬಾಯ್ ಬಾಯ್.